ಹಾಂ ಹಾಂ, ನಿನ್ನ ಜುಟ್ಟು ತೋರಿಸು, ನಿನ್ನ ಜುಟ್ಟು, ನಿನ್ನ ಹೂವು ತೋರಿಸು. ಸೂ ಸೂಪರ್. ಹಾಂ, ಹೆಂಗಿದೆ ನೋಡಿ ನಮ್ಮ ಪಾಪು ಜುಟ್ಟು. ನಿನ್ ಹಾಂ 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 ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಮ್ಮ ಅಜ್ಜಿ ಇವಾಗ ಅನ್ನ ಮಾಡಕ್ಕೆ ಇಡ್ತಿದ್ದಾರೆ.
ಇಲ್ಲ, ಬೆಳಗಿಂದ ಯಾರಿಗೂ ಏನೂ ಹೋಗಿಲ್ಲ ಹೇಳು.
ಇಲ್ಲ ಇಲ್ಲ, ಪಟ್ ಪಡ್ ಮಾಡಿತ್ತು, ಎಲ್ಲರೂ ತಿಂದರು.
ಹ್ಞೂ
ಎಲ್ಲ ಕೆಲಸ ಮಾಡೋದು ನಮ್ಮ ಅಜ್ಜಿನೇ ನಮ್ಮ ಮನೇಲಿ. ಕಸ, ಪಾತ್ರೆ, ಅಡುಗೆ ಪ್ರತಿ ಒಂದು ಅಲ್ಲೇನ ಅಜ್ಜಿ? ನೋಡಿ ಅಲ್ಲಿ ಸಾಂಬಾರು ಮಾಡಿಕ್ಕೈತೆ. ಟೀ ಕಾಸ್ಕೊಡೋಣ
ಏನು ಬೇಡ.
ಯಾಕೆ? ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಹನ್ನೆರಡುವರೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಜ್ಜಿ, ಇವತ್ತು ಯಾವ ವಾರ ಹೇಳಿ ನೋಡೋಣ?
ಯಾವಾರನ ಯಾರು ಗೊತ್ತು.
ಬುಧವಾರ.
ಅದು ಹೊರಗೆ ಹಾಕ್ಬಾ, ಡಮ್ಮಿ ಮೇಲೆ ಇಕ್ಬಾ.
ಹಾಂ, ಓಕೆ. ಸೊ ಫ್ರೆಂಡ್ಸ್ ನೋಡಿ, ಈಗ ನಮ್ಮ ಮನೆ ಹಿಂದೆ ಕಡೆ ವ್ಯೂ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಈ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ನಾನು ನೋಡಿ ಎದ್ದು ಏನೂ ಮಾಡಿಲ್ಲ. ಸೊ ಇವಾಗ ಎದ್ದಿದ್ದೀನಿ. ಎದ್ದು ಇಯರಿಂಗ್ಸ್ ಒಂದು ಚೇಂಜ್ ಮಾಡಿದ್ದೀನಿ ಅಷ್ಟೆ. ತಿಂಡಿ ಒಂದು ತಿಂದಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಫುಲ್ಲು ನೋಡಿ. ಇವತ್ತೊಂದು ಸ್ವಲ್ಪ ಆಚೆ ಹೋಗಬೇಕು, ತೋರಿಸ್ತೀನಿ. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಸ್ನಾನ ಮಾಡಿಲ್ಲ, ಸ್ನಾನ ಮಾಡಬೇಕು. ಆ್ಯಂಡ್ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇಯರಿಂಗ್ಸ್ ಹೇಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ. ಗೋಲ್ಡ್. ಹ್ಞೂ ಹಾಂ ಆಗ್ತೈತೆ.
ಅಲ್ವಾ, ನೀರಲ್ಲಿ ನೀರಲ್ಲಿ ಉರಿ ಆಗ್ತೈತಮ್ಮ. ಮೈ ತಕ್ಕೊಡ್ರಿ, ತಕ್ಕೋ.
ಮೈ ತಕೊಳ್ಳೋಣ ಬುಟ್ಟ
ಹ್ಞೂ ಹೋಗು, ತೊಳಸಿ ಅಕ್ಕಿಗೆ ಹೋಗು,
ಬಾ, ಸ್ನಾನ ಮಾಡಿಸ್ತೀನಿ.
ಸುಮ್ಮನೆ ಬಾ.
ಯಾಕೆ? ಓಕೆ ಫ್ರೆಂಡ್ಸ್, ನಾನು ನಿಮಗೆ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವಿನ್ನ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಹೇಗಿತ್ತು ಅಂತ ಮತ್ತು ಇಯರಿಂಗ್ ಹೇಗಿದೆ ಕಮೆಂಟ್ ಮಾಡಿ. ಓಕೆ, ಹೊಸದು, ಬಟ್ ಅದು ನಂಗೆ ಸೂಟ್ ಆಗ್ತಿಲ್ಲ, ಈಗ ಬಿಚ್ಚಬೇಕು. ಬಟ್ ನನಗೆ ಜಾಸ್ತಿ ಗೋಲ್ಡ್ ಇಷ್ಟ ಆಗಲ್ಲ, ನಮ್ಮಮ್ಮ ಹಿಂಸೆ ಮಾಡಿ ಹಾಕಿರೋದಷ್ಟೆ. ಮತ್ತೇನು ಹೇಳೋದು? ಹಾಂ, ನೋಡೋಣ ಇವತ್ತೇನೇನೆಲ್ಲ ಆಗುತ್ತೆ, ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಎದ್ದಿದ್ದೀನಿ ಹನ್ನೆರಡು ಗಂಟೆಗೆ ಎದ್ದು ಟಿಫನ್ ಮಾಡಿದ್ದೀನಿ ಅಷ್ಟೆ. ಈಗ ಫ್ರೆಶ್ ಅಪ್ ಆಗಿ ನಾನು ನಿಮಗೆ ಆಮೇಲೆ ಸಿಗ್ತೀನಿ. ನಮ್ಮಮ್ಮ ಅವರು ಫುಲ್ ಮನೆ ಕ್ಲೀನಿಂಗ್ ಮಾಡ್ತಿದ್ದಾರೆ. ಇವತ್ತು ಸ್ವಲ್ಪ ಪೂಜೆಗೆ ಏನೇನು ಬೇಕಾದೆಲ್ಲ ಹೂವು ಮತ್ತು ಫ್ರೂಟ್ಸು ಮತ್ತು ಕೆಲವೊಂದು ಐಟಮ್ಸ್ ಇರುತ್ತಲ್ಲ, ಅದೆಲ್ಲ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ನಾನು ಮತ್ತು ನಮ್ಮಮ್ಮ. ಓಕೆ, ತೋರಿಸ್ತೀನಿ ಇಷ್ಟೇ ಅಷ್ಟು. Okay, bye. Hi guys, welcome back. So fresh up ಆಗಿದ್ದೀನಿ. ಫ್ರೆಶ್ ಅಪ್ ಆಗಿ ಈ ಒಂದು ಟಾಪ್ ವೇರ್ ಮಾಡಿದ್ದೀನಿ. ಸೊ ಯಾ, ಹೇಗೆ ಕಾಣ್ತಿದ್ದೀನಿ ಅಂತ ಕಾಮೆಂಟ್ ಮಾಡಿ. ಈಗ ಆಚೆ ಹೋಗಬೇಕು. ನಮ್ಮಮ್ಮ ಸ್ವಲ್ಪ ಮನೆ ಕ್ಲೀನ್ ಮಾಡ್ತಿದ್ದಾರೆ ನೋಡಿ, ಕಬೋರ್ಡ್ ನಮ್ಮಪ್ಪ ಅಂದದ್ದು. ಗುಂಡು, ಏನು ಮಾಡ್ತಿದ್ಯಾ ಅಲ್ಲಿ? ಏನ್ ಕೊಡ್ಬೇಕು?
ಹ್ಞೂ, ಪೈಪ್ ಪೈಪ್ ಕೊಟ್ಟಿಲ್ಲ ಅಂತ ಪೈಪ್.
ಪೈಪಾ?
ಅಯ್ಯೋ ನಡಿಯಪ್ಪ, ಖಾಲಿ ಕೆಸರು.
ಅಯ್ಯೋ ಬರು ಬರು, ಇಲ್ಲ ನಮ್ಮಮ್ಮ ಕ್ಲೀನ್ ಮಾಡ್ತೈತಿ, ಕ್ಲೀನ್ ಮಾಡ್ತಿದೆ, ಮನೆ ಕ್ಲೀನ್ ಮಾಡ್ತೈತೆ.
ಚೀಚಿ ಚೀಚಿ ಕಕ್ಕ ಕಣ. ಯಪ್ಪ, she she ಕಕ್ಕ ನಡಿಯೋ.
ಹ್ಞೂ ನೋಡಲ್ಲ
ಶಿ ಆ ದಪ್ಪ ಬಿಟ್ರೆ ಮಣ್ಣಲ್ಲಿ ದಪ್ಪ ಬಿಟ್ರೆ ನಿನಗೆ ವೈನಲ್ಲ, ದಪ್ಪ ಬಿಟ್ರೆ ನಿನಗೆ ವೈನ ಅಂದೆ. ಅಷ್ಟು
ಏನದು?
ಸಾಕ
ಓಡು ಇದು ಜಾದ.
ಅಷ್ಟಲ್ಲ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಚೆನ್ನಾಗಿಲ್ಲ ನೀರು,
ಅಯ್ಯೋ ಗುಂಡ, ಕಕ್ಕ ಕಣ ನಡಿಯ ಇದು
ನೀರು ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ ಕಣ.
ತಗೊಳಂಗಿದ್ರೆ ತಗೋದು ಅಲ್ಸನ್ ಚಪ್ಪಲಿ, ಇನ್ಯಾವಾಗಾರ ತಗೊಳಂತ ಬಿಡು.
ಹ್ಮ್
ಮಾಡಿ ಕ್ಲೀನ್ ಮಾಡ್ತಾ ಇದ್ದಾರೆ ನಮ್ಮ ಅಮ್ಮ.
ಕೊಟ್ಟಿಲ್ಲ ನಮ್ಮ ಪೈಪು ಕೊಟ್ಟಿಲ್ಲ ನಾನು.
ಈ
ಅಕ್ಕ ಕಣದು. ಹ್ಮ್ ನಾನು ನಿನಗೆ
ನಾನು ಹಿಂಗೆ
ಹ್ಞೂ
ಹೊಸದು ಕೊಡಿಸ್ತೀನಿ,
ಒತ್ತಾಡ ಬೇಕು, ಒತ್ತಾಡ ಬೇಕು,
ಹೊಸದ ಬೇಕಾ ನಿಂಗೆ? ವಾ ಕಳ್ಳ ನೀನು.
ಹೊಸದು ಕೊಡಿಸ್ತೀನಿ ನೋಡಪ್ಪ.
ನಂದು ಬೇಕು.
ಬಾಬಾ ಎಲ್ಲರಿಗೂ ನೀನು ಆಯ್ ಮಾಡು, ಆಯನ್ನು
ಅವ ಗುಂಡು, ಹೊಸದು ಕೊಡಿಸ್ತೀನಿ ನಡಿ ನಿನಗೆ.
ಬಾಬಾ ಎಲ್ಲರಿಗೂ ಆಯನ್ನು.
ನಡಿಯಪ್ಪ. ಅಯ್ಯೋ ಅಮ್ಮ, ಎಲ್ಲೆಲ್ಲ ಹೊಟ್ಟೆ ನೀನು.
ನಮ್ಮ ಅಪ್ಪಂಗೆ ಕೇಳಿಸಿಲ್ಲ ನೋಡಿ. ನಮ್ಮಮ್ಮ ಅಲ್ಲಿ ನೀರು ಕ್ಲೀನ್ ಮಾಡ್ತಾ ಇದ್ದಾರೆ.
ಮೋಟ್ರ್ ಹಾಕ್ಲಾ? ಅಮ್ಮ, ಮೋಟ್ರ್ ಹಾಕ್ಬಿಡು.
ಮಟ್ರಕ್ಕನ ಕರೆಂಟೇ ಇಲ್ಲ. ಇಷ್ಟು ಬೇಗ ಇಷ್ಟು ಬೇಗ ಖಾಲಿ ಆಗ್ತಿತ್ತ ನೀರು? ಅಷ್ಟು ದೊಡ್ಡದೈತೆ ಟ್ಯಾಂಕಿ, ಸಿನ್ ಟ್ಯಾಂಕ್.
ಅಯ್ಯೋ, ಟ್ಯಾಕ್ಟ್ರಿ ಒಂದು ಟ್ಯಾಕ್ಟ್ರಿ ತೊಳೆದ್ರೆ ಖಾಲಿನೇ ಆಗೋಯ್ತು. ಅದೇ ಮತ್ತೆ ಹೊಸ ಹಾಕ್ತಾನೆ.
ಟ್ಯಾಕ್ಟ್ರಿ ತೊಳ್ದಾ?
ಅಯ್ಯೋ, ಭಾರಿ ಇತ್ತು ಕಣ, ಸಖತ್ ರಂಪೈತೆ ನೋಡಿ.
ಹ್ಞೂ ಸಖತ್ತಾಗಿ ಮಾಡಿಯ.
ಅವಾಗೆಲ್ಲ ಭಾರಿ ಮನುಷ್ಯರು ಕಣೈತೆ. ಹ್ಞೂ
ಮಣ್ಣು ಸೇರ್ಕೋಬಾರ್ದಲ್ಲ ಬಾಬಾ,
ಹ್ಞೂ ಸಿಯ್ಯಕ್ಕಂತ ಅಂತ ಕಣವ, ಇದು ಕೊಡಕ್ಕೆ ಮನ್ಸಿರ್ಲಿಲ್ಲ ಇದು.
ಅಲ್ವಾ?
ಹ್ಞೂ ಅವೆಲ್ಲ ಚೆನ್ನಾಗಿ ಹೊಡಿತು.
ಈಗ ಅಣ್ಣ ಏನಂತು? ಅಣ್ಣನ ಹತ್ರ ಇರ್ಲಿ ತಡಿ ನೋಡೋಣ.
ಹ್ಞೂ ಗಾಡಿ ಚೆನ್ನಾಗೈತಲ್ಲ, ಅದು ಕೊಡಕ್ಕೆ ಮನ್ಸಿಲ್ಲ.
ಚಿಂಗಿಲಿ
ಅದು ಬೇರೆ ಶಾಸ್ತ್ರ ಕೆಲಸಕ್ಕೆ ನನಗೆ ಆಗಿ ಬರಲಿಲ್ಲ.
ಹೌದಾ?
ನನಗೂ ನಿಮ್ಮ ಅಣ್ಣಗೆ ಆಗಲ್ಲ ಅಂತ.
ಕೂತ್ಕೊಂಡ್ರೆ ಆಗ್ತೈತೆ ಅಂತ.
ಹ್ಞೂ
ರೋಟ್ರಿ ಕೆಂಪುದಲ್ಲೇನವ?
ಅದಕ್ಕೆ ಬೇರೆದು ಕೊಡ್ತೀಯ?
ಅಲ್ಲ, ರೋಟ್ರಿ ಕೆಂಪುದಲ್ಲ.
ಕೇಸರಿ
ಕೇಸರಿ
ಕೇಸರಿ ಅದು ಎಲ್ಲ ಅಲ್ಲಿ ರೋಟ್ರಿ ಅದೇ ಕಲರೇ ಇರೋದು ಬಾಬಾ, ರೋಟ್ರಿ ಎಲ್ಲ ಅದೇ ಕಲರೇ ಇರೋದು.
ಸೋನಾ, ಓ ಓ, ಇನ್ನೂ ಸಣ್ಣ ಬಿಡ್ಬೇಕಾ? ಸರಿ ಸರಿ ಸರಿ.
ಈ ಕಡೆ ಬರ.
ಹಾಂ, ಕಮ್ಮಿ ಆಯ್ತಾ?
ಈಗ ಈಗ ನೀರೇ ಬರಲಿಲ್ಲ.
ನಡಿಯಪ್ಪ, ಒಳ ನಡಿಯಪ್ಪ.
ಏ ಬಾರ ಬಾರ, ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾನೆ.
ಸೋನಾ ನಡಿ, ಪೈಪ್ ಹೊಸದು ಕೊಡ್ತೀನಿ ನಡಿಯಪ್ಪ. ಪೈಪ್ ಹೊಸದು ಕೊಡ್ತೀನಿ ಬಾರ, ಹೊಸದು ಕೊಡ್ತೀನಿ ಬಾಗಿನಿ. ಕಡ್ಲಿ ತಿಂತಲ್ಲ, ಕಡಲೆ ಬೀಜ ಇಲ್ಲ, ಕಡಲೆ. ಮಂಡಕ್ಕಿ ಮಂಡಕ್ಕಿ ಇದ್ರೆ ಗುಂಡು ಕೊಡ್ಬೇಕಿತ್ತು ನಾಕು.
ಏ ಪೂಜೆ ಗೀಜೆ ತಡಿ. ಬಿದ್ಯಮ್ಮ
ಸೋನ ಬಾರಮ್ಮ ಇಲ್ಲಿ.
ಅಲ್ಲಿ ಸೋನಾ ಕರಿತೈತ್ ನೋಡು.
ಬಾ ಇಲ್ಲಿ.
ಸೋನಾ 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 ಆಯ್ ಮಾಡು.
ಕರೆಂಟ್ ಬಂತ ನೋಡಮ್ಮ.
ಕರೆ ಹಾಕ್ಬಿಟ್ಟಿದ್ದೀನಿ,
ಕರೆಂಟು ಸಿಗಿಯಲ್ಲ ಅಲ್ಲಿ ಹಾಕತ್ತೀನಿ.
ಹಾಕಿ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈ ಗೊಂಬೆ ನನ್ನ ಫೇವ್ರೆಟ್. ಅಜ್ಜಿ ಅಮ್ಮ ನೀರು ಹಾಕ್ತೈತೆ, ಕೊಳೆ ಹಾಕ್ತೆ ಬಾ ಈ ಕಡೆ.
ಬಾರಮ್ಮ, ಹೊಲೆ ಹಾಕ್ತೀನಿ. ಹ್ಞೂ, ಬೇಗ.
ಅವಳಿಗಿನ್ನ ಸ್ನಾನ ಮಾಡಿಸ್ಬೇಕು. ಬಿಡು ಬಿಡು, ನೋಡ್ತಾಳೆ ನೋಡ್ತಾಳೆ ಬಿಡು. ಅವ್ರ ಅಜ್ಜಿಗೆ ನೋಡ್ಕೊಂಡು ನಿಂತ್ಕೋಬೇಕು ಅವಳು.
ಹೊನ್ನಿ
ಬಿದ್ಲಾ?
ಹ್ಞೂ, ಹೊನ್ನಿ ಯಾರು ಹೋಗಿ ನಮ್ಮನೆ ಬಿಟ್ಟು, ನಮ್ಮನೆ ಬಿಟ್ಟು ಹೋಗು ಹೋಗು.
ಯಾರು ಬಿದ್ಲು?
ಕರಿಯ ನಮ್ಮ ಮಾಮಗೆ.
ಏಯ್ ಏಯ್ ಸುಮ್ಮನಿರು, ಬೈತಿತ್ತೆ ಮೇಲೆ.
ನೀನು ಪೂಜೆನು ಅಮ್ಮ, ಇದು ಊರು ಮಾಡು.
ಗಾಯ್ಸ್ ಈಗ ಆಚೆ ಹೋಗೋಣ ಅಂದ್ಕೊಂಡಿದ್ದೀವಿ. ಹ್ಞೂ ಹ್ಞೂ ಈ ರೀತಿ ರೆಡಿ ಆಗಿದ್ದೀನಿ. ಝೂಮ್ ಆಗಿಬಿಡ್ತು. ಸೊ ಸಿಂಪಲ್ ಒಂದು ಕ್ರೀಮ್ಯು ಮತ್ತು ಒಂದು ಲಿಪ್ಸ್ಟಿಕ್ ಯೂಸ್ ಮಾಡ್ಕೊಂಡು ಮೇಕಪ್ ಮಾಡಿದ್ದೀನಿ ಅಷ್ಟೇ. ಸೊ ಮೇಕಪ್ ಮಾಡಿದಾಗ ಆ ಇಯರಿಂಗ್ಸ್ ಚೆನ್ನಾಗಿ ಕಾಣಿಸುತ್ತಿಲ್ಲ ಅಂದರೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಇದು ನನ್ನ ಫುಲ್ ಔಟ್ಫಿಟ್ಟು ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗಾಯ್ಸ್, ಓಕೆನಾ? ನೋಡಿ, ಇದು ನನ್ನ ಔಟ್ಫಿಟ್. ಇದು ತುಂಬ ಅಂದರೆ ಇದು ಈ ಬಟ್ಟೆ ತೊಗೊಂಡು ಮೂರು ವರ್ಷ ಆಗ್ತಾ ಬಂತು. ಸೊ ಮೂರು ವರ್ಷ ಆದಮೇಲೆ ಅಂದರೆ ಹಾಕ್ತಾ ಇರ್ತೀನಿ, ಬಟ್ ಮೂರು ವರ್ಷ ಆದರೆ ಎಷ್ಟು ಚೆನ್ನಾಗಿದೆ, ಹೊಸದಿದ್ದಂಗಿದೆ ನೋಡಿ.
ಫ್ರೆಂಡ್ಸ್, ನನ್ನ ವಾಯ್ಸ್ ಸ್ವಲ್ಪ ನಿಮಗೆ ಡಿಸ್ಟರ್ಬೆನ್ಸ್ ಆಗ್ಬೋದು, ಯಾಕೆಂದರೆ ನಾನು ಸ್ವಲ್ಪ ಔಟ್ಸೈಡ್ ಇದ್ದೀನಿ. ಸೊ ಹಾಗಾಗಿ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತೀನಿ. ಈಗ ನಮ್ಮ ಬೇಬಿ ನಮ್ಮ ಅಮ್ಮ ಇಬ್ಬರು ಮಾತಾಡ್ಕೊಂಡು ಟೀ ಕುಡಿತಾ ಇದ್ದಾರೆ. ಅದನ್ನು ಹಾಗೆ ರಾ ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ಆದರೆ ನಮ್ಮಪ್ಪ ಟಿ ವಿ ಹಾಕಿದ್ದಾರೆ. ಸೊ ನನ್ನ ವಾಯ್ಸ್ ನಿಮಗೆ ಕೇಳಿಸ್ತಿದೆ ಅಂತ ಅನ್ಕೋತೀನಿ. ಇನ್ನೇನು ಔಟ್ಸೈಡ್ ಹೋಗ್ಬೇಕಿತ್ತು, ಅಷ್ಟರಲ್ಲಿ ನಮ್ಮ ಅಪ್ಪ ಟೀ ಮಾಡಿಕೊಡು ಅಂದರು. ನಮ್ಮ ಅಪ್ಪಂಗೆ ಸ್ವಲ್ಪ ಟೀ ಹುಚ್ಚು. ಸೊ ಹಾಗಾಗಿ ನಮ್ಮ ಅಪ್ಪ ಅಮ್ಮಂಗೆ ಟೀ ಮಾಡಿಕೊಡ್ತಿದ್ದೀನಿ. ನಮ್ಮ ಬೇಬಿ ಕೂಡ ಟೀ ನನಗೂ ಕೊಡು ನನಗೂ ಕೊಡು ಅಂತೇಳಿ ಟೀ ಕುಡೀತಾಳೆ. ಸೊ ಇಲ್ಲಿ ನಮ್ಮಪ್ಪ ಟೀ ಕುಡ್ಕೊಂಡು ಆರಾಮ್ಸೆ ಟಿ ವಿ ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದಾರೆ. ಇವಾಗ ಆಚೆ ಹೋಗಬೇಕು, ನೋಡೋಣ ಏನೇನು ಪ್ಲ್ಯಾನ್, ನಾವು ಯಾವ ರೀತಿ ಪ್ಲ್ಯಾನ್ ಮಾಡಿದ್ದೀವಿ ಆ ರೀತಿಯೇ ಆಗುತ್ತಾ ಏನು ಅಂತ ಎಲ್ಲ.
ಎಲ್ಲ ತಗೊಂಡು ಆಮೇಲೆ ಇದು ಮಾಡ್ತೀಯ ಅಮ್ಮ? ಚೀಟಿ ಚೀಟಿ ತಗ. ಗುಂಡ ಹೋಗಣ, ಪಿಯ ಹೋಗೋಣ. ನೀನ್ ಬರ್, ನಾನು ಹೋಗ್ತೀನಿ, ಪಿಯ ಹೋಗ್ತೀನಿ. ನೀನು ಬರ್ತಿ, ನಾನು ಬರ್ತಿ.
ಗಾಯ್ಸ್, ಇವಾಗ ಹೊರಟಿದ್ದೀವಿ. ಈಗ ಸ್ಲಿಪ್ಪರ್ ಹಾಕೊಂಡಾಯಿತು. ನಮ್ಮ ಅಪ್ಪ ಅಮ್ಮ ನಾನು ಮೂರು ಜನ, ನಮ್ಮ ಮತ್ತು ನಮ್ಮ ಬೇಬಿ ನಾಲ್ಕು ಜನ ಹೋಗ್ತಾ ಇದ್ದೀವಿ. ಹೇಗಿರತ್ತೆ ಅಂತ I think ಎಲ್ಲ ಮಕ್ಕಳು ಹಿಂಗೇನ ಅಥವಾ ನಮ್ಮ ಬೇಬಿನೇ ಹಿಂಗ ಅಂತ ನನಗೆ ಗೊತ್ತಿಲ್ಲ. ಅವಳು ಆಚೆ ಬಂದರೆ ಸಾಕು, ಗಾ ಬೈಕಲ್ಲಿ ಮಲ್ಕೊಂಬಿಡ್ತಾಳೆ. ಈಗ ನಾವು ಇಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಸೊ ಹಾಗಾಗಿ ಈ ಪ್ಲೇಸಿಗೆ ಬಂದ್ವಿ. ಈಗ ನೆಕ್ಸ್ಟ್ ನೋಡಿ, ಇಲ್ಲಿ ನಮ್ಮ ಅಪ್ಪ ಬಂದರು. ಅವಳ ಕೈಗೆ ನಮ್ಮ ಬೇಬಿ ಕೊಟ್ಟು ಈಗ ನಾವು ಹೊರಗೆ ಹೋಗ್ತಾ ಇದ್ದೀವಿ. ಫಸ್ಟು ನಮ್ಮ ಬೇಬಿಗೆ ಬಟ್ಟೆ ಶಾಪಿಂಗ್ ಮಾಡೋಣ ಅಂತ ಅಂದರು ನಮ್ಮಮ್ಮ. ನಮ್ಮಮ್ಮ ನನ್ನ ಮಗಳಿಗೆ ಬಟ್ಟೆ ಕೊಡಿಸ್ತಿದ್ದಾರೆ. ನೋಡೋಣ ಯಾವ ರೀತಿ ಕೊಡಿಸ್ತಾರೆ ಏನು ಅಂತ ಎಲ್ಲ ತೋರಿಸ್ತೀನಿ. ಆಲ್ರೆಡಿ ಎರಡು ಅಂಗಡಿಗೆ ಹೋಗಿದ್ವಿ, ಅದಷ್ಟು ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ಬೇರೆ ಅಂಗಡಿಗೆ ಹೋಗ್ತಾ ಇದ್ವಿ. ನಮ್ಮ ಅಮ್ಮಂಗೆ ಒಂದು ರೆಗ್ಯುಲರ್ ಅಂಗಡಿ ಗೊತ್ತು, ಅವರು ದೊಡ್ಡ ಅಂಗಡಿಗೆ ಕಳಿಸಿದ್ರು. ಮೊದಲು ಚಿಕ್ಕ ಅಂಗಡಿಗೆ ಹೋಗಿದ್ವಿ. ಗಾಯ್ಸ್ ನೋಡಿ, ಇದೇ ನಮ್ಮ ಭದ್ರಾವತಿ. ಆ್ಯಂಡ್ ನಮ್ಮ ಭದ್ರಾವತಿಯಲ್ಲಿ ಯಾರೆಲ್ಲ ನನ್ನ ವ್ಲಾಗ್ಸ್ ನೋಡ್ತೀರಾ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಫೈನಲಿ ಅವ್ರು ಈ ಒಂದು ಅಂಗಡಿ ಸಜೆಷನ್ ಮಾಡಿದ್ರು, ಇಲ್ಲಿಗೆ ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಸಾರಿ ಅಲ್ಲ, ಹೋಗೋಣ ಅಂತ ಅಂದ್ಕೊಂಡ್ವಿ. ಇದು ಅವ್ರು ಸಜೆಷನ್ ಮಾಡಿದ್ದಲ್ಲ, ಬಟ್ ಅಂಗಡಿಯಲ್ಲಿ ಯಾರೂ ಇರಲಿಲ್ಲ. ಆಮೇಲೆ ಅವ್ರು ಸಜೆಷನ್ ಮಾಡಿರೋ ಅಂಗಡಿಗೆ ನಾವು ಹೋಗ್ತಾ ಇದ್ದೀವಿ. ಭದ್ರಾವತಿಯಿಂದ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತೀರಾ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಂಗೆ ತುಂಬ ಖುಷಿ ಆಗುತ್ತೆ ನಮ್ಮೂರಿಂದ ನೋಡ್ತಿದ್ದಾರೆ ಅಂತ, ಓಕೆನಾ? ಸೊ ಈಗ ಈ ಇದನ್ನು ನಾವು ಪರ್ಚೇಸ್ ಮಾಡಿರೋದು ಎಲ್ಲಿ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಇಲ್ಲಿ ಬಟ್ಟೆಗೆ. ಬಟ್ಟೆ ಮಾತ್ರ ಮಕ್ಕಳಿಗೆ ಮುನ್ನೂರು, ನಾನ್ನೂರು, ಇನ್ನೂರು, ನೂರು, ಮತ್ತು ಐವತ್ತು, ಐನೂರು, ಸಾವಿರ, ಸಾವಿರದ ಇನ್ನೂರು, ಎರಡು ಸಾವಿರ, ಆ ರೀತಿ ಕಡಿಮೆ ಬಜೆಟಿಂದ ದೊಡ್ಡ ಬಜೆಟ್ವರೆಗೂ ಸಿಗುತ್ತೆ. ಆ್ಯಂಡ್ ಒಂಥರ ಅಂಗಡಿ ಇದು ಬಂದು ಎಲ್ಲಿರೋದು ಅಂದರೆ ರಂಗಪ್ಪ ಸರ್ಕಲ್ ನೋಡಿರ್ತೀರ ಅಲ್ವಾ ನೀವು, ಭದ್ರಾವತಿಯಲ್ಲಿರೋರು ಯಾರಾದರೂ ಇದ್ದರೆ ರಂಗಪ್ಪ ಸರ್ಕಲ್ ಹತ್ರ ಕ್ರಾಸಲ್ಲಿ ಕೆಳಗೆ ಅಂಗಡಿದು ನಿಮಗೆ ನೇಮ್ ಬಂದು.
ರಂಗಪ್ಪ ಸರ್ಕಲಲ್ಲಿ ಸಿಗುತ್ತೆ. ಆ್ಯಂಡ್ ಬೇರೆ ಕಡೆ ಕೂಡ ಸಿಗುತ್ತೆ, ಬಟ್ ತುಂಬ ಜಾಸ್ತಿ ಹೇಳ್ತಾರೆ, ರೈಟ್ ಹೇಳ್ತಾರೆ. ಇದು ಅವ್ರ ಅಂಗಡಿ, ಇದು ರೋಡ್ ಸೈಡ್ ಇದೆ ಫಸ್ಟು. ಆಮೇಲೆ ಅವರು ನಮ್ಮ ದೊಡ್ಡ ಅಂಗಡಿಗೆ ಹೋಗ್ರಿ ಅಂತ ಹೇಳಿದ್ರು, ಅಲ್ಲೇ ಹೋಗ್ತಾ ಇದ್ವಿ. ಸ್ವಲ್ಪ ದೂರ ನಡ್ಕೊಂಡು ಹೋದರೂ ಪರವಾಗಿಲ್ಲ, ದುಡ್ಡು ಕಡಿಮೆ ಆಗುತ್ತೆ ಅನ್ನೋದು ನನ್ನ ಇಂಟೆನ್ಷನು. ಆ್ಯಂಡ್ ಇವತ್ತು ಕೊಡಿಸ್ತಿರೋದು ಫುಲ್ಲು ನಮ್ಮ ಅಮ್ಮನ ದುಡ್ಡೇ, ನನ್ನ ದುಡ್ಡೇನಲ್ಲ. ಗೌರಿ ಹಬ್ಬಕ್ಕೆ ಅಪರೂಪಕ್ಕೆ ನನ್ನ ಮೊಮ್ಮಗಳು ಬಂದಿದ್ದಾಳೆ, ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ, ನಾನು ಕೊಡಿಸ್ಬೇಡಿ ಅಂತ, ಇಲ್ಲ ಕೊಡಿಸ್ತೀನಿ ಅಂತ ಅವರಿದ್ದಾರೆ. ಪ್ರೀತಿಯಿಂದ ಕೊಡಿಸ್ತೀನಿ ಅಂದಾಗ ನಾನು ಯಾಕೆ ಬೇಡ ಅನ್ನಲಿ. ಸೊ ಫೈನಲಿ ಇದೇ ಅಂಗಡಿ. ಇದರದ್ದು ನೇಮು I think ನಾನು ಶೂಟೇ ಮಾಡಿಲ್ಲ, ಬಟ್ ಇದೇ ಅಂಗಡಿ. ಕ್ರಾಸ್ ತಿರುಗ್ತಿದ್ದಂಗೆ ಮುಂದೆಗಡೆ ಸಿಗುತ್ತೆ, ರಂಗಪ್ಪ ಸರ್ಕಲ್. ಚನ್ನಗಿರಿಗೆ ಹೋಗೋ ರೋಡಲ್ಲಿ ಕ್ರಾಸ್ ತಿರುಗ್ತಿದ್ದಂಗೆ ಈ ಅಂಗಡಿ ಸಿಗುತ್ತೆ. ಇಲ್ಲಿ ನೈಟಿ ಮತ್ತು leggings, top, leggings and boys shirt, boys jeans pant ಎಲ್ಲ ಕೂಡ ಕಮ್ಮಿ ಬೆಲೆ, ನಾನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಈ ಥರ ಅಫೋರ್ಡಬಲ್ ಪ್ರೈಸಲ್ಲಿ ತೆಗೆಸ್ ತೋರಿಸ್ತಾರೆ, ಸಿಗತ್ತೆ. ಆ್ಯಂಡ್ ಈ ಡ್ರೆಸ್ ತೋರಿಸಿದ್ರು, ಇದು ತಿರುದು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ, ನಮ್ಮ ಅಮ್ಮಂಗೂ ಅಷ್ಟು ಇಷ್ಟ ಆಗಲಿಲ್ಲ. ಆ್ಯಂಡ್ ಇದು ಚೆನ್ನಾಗಿತ್ತು. ಸೊ ಒಂಥರ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿತ್ತು. ಬಟ್ ಅದು ಕುತ್ತಿಗೆ ಹತ್ರ ಸ್ವಲ್ಪ ಹತ್ತ ಇರುತ್ತಲ್ಲ ಗೈಸ್, ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಹಾಕೋಕ್ಕಾಗಲ್ಲ ಅಂತ ಅಂದೆ. ಆಮೇಲೆ ನಮ್ಮಮ್ಮ ನೋಡಿ ಇಲ್ಲಿ ನಮ್ಮ ಬೇಬಿಗೆ ಹುಡುಕ್ತಾ ಇದ್ದಾರೆ, ಜೊತೆಯಲ್ಲೇ ಹಿಡ್ಕೊಂಡು. ಹಾಕೋಕ್ಕಾಗಲ್ಲ ಅಂದ್ಕೊಂಡು ಫೈನಲಿ ಒಂದು ಡ್ರೆಸ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಿದ್ದೀವಿ. ಯಾವ ಡ್ರೆಸ್ ಸೆಲೆಕ್ಟ್ ಮಾಡಿದ್ವಿ ಅಂತ ನೋಡೋಣ, ಕಂಡಿಡೀರಿ, ಓಕೆನಾ? ನಾನು ಯಾವ ಡ್ರೆಸ್ ಸೆಲೆಕ್ಟ್ ಮಾಡಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಇದೊಂಥರ ಕ್ಯೂಟಾಗಿ ಚೆನ್ನಾಗಿತ್ತು. ಈ ಥರ ಒಂದು ಈ ಥರ ಪ್ಯಾಂಟು ಮತ್ತು ಚಡ್ಡಿ ಈ ಥರ ಟಾಪ್ ತಗೊಂಡ್ರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋದು. ಅಂದರೆ ಈ ಚಡ್ಡಿಗೆ ಬೇರೆದು ಹಾಕೋಬೋದು, ಆ ಟಾಪ್ನ ಬೇರೆ ಚಡ್ಡಿಗೂ ಕೂಡ ಹಾಕೋಬೋದು. ಒಂದೇ ಥರ ತಗೊಂಡ್ರೆ ಅಷ್ಟು ಚೆನ್ನಾಗಿರಲಿಲ್ಲ. ನಮ್ಮಮ್ಮ ಫ್ರಾಕ್ ತೊಗೊಂಡ್ರು. ಫ್ರಾಕ್ ನಂಗೆ ಅಷ್ಟು ಇಷ್ಟ ಆಗಲ್ಲ, ಯಾಕೆಂದರೆ ನಮ್ಮ ಬೇಬಿ ಯಾವತ್ತಿದ್ರು ನನಗೆ ಬಾಯ್ ಬೇಬಿ ಥರ ಕಾಣಬೇಕು, ನಂಗೆ ಅದೊಂಥರ ಇಷ್ಟ. ಅವಳಿಗೆ ಅಂದರೆ ಜಾಸ್ತಿ ಫ್ರಾಕೆಲ್ಲ ಹಾಕಿ ಹಾಕ ನಾನು ರೂಢಿ ಮಾಡಿಲ್ಲ. ಸರಿ ಗಾಯ್ಸ್, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡಿ, ಓಕೆನಾ? ತುಂಬ ಲೆಂತಿ ಆಗುತ್ತೆ, ನಂದು ಚ ನೆಟ್ಟಿರೋದು ಸ್ವಲ್ಪ, ಸೊ ಹಾಗಾಗಿ ಇಷ್ಟು ಅಪ್ಲೋಡ್ ಮಾಡ್ತೀನಿ. Bye, love you.